ಹಲೋ ನಮಸ್ಕಾರ, Ragi Mane Masti YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ ಬನ್ನಿ, ಲಾಸ್ಟ್ ಟೈಮು ನಮ್ಮ ಹೊಲದಲ್ಲಿ ನಾವು ಏನೇನು ತರಕಾರಿಗಳನ್ನ ಮನೆ ಆಗುವಂಥದ್ದು ಬೆಳ್ಕೊಂಡಿದ್ವಿ. ಸೊ ಈಗ ಆ ಕ್ರಾಪ್ ಎಲ್ಲಿವರೆಗೂ ಬಂದಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಮೊದಲಿಗೆ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದು ನಾಟಿ ಈರುಳ್ಳಿ ಲಾಸ್ಟ್ ಟೈಮು ನಮ್ಮ ಹೊಲದಲ್ಲಿ ನಾವು ಹಾಕ್ಕೊಂಡಿದ್ವಿ. ಸೊ ಇದು ಬಂದ್ಬಿಟ್ಟು 3 ಮಂತ್ಸ್ ಕ್ರಾಪು. ಸೊ ಸ್ನೇಹಿತರೆ ನೋಡಿ, ಎಷ್ಟು ಹೆಲ್ದಿಯಾಗಿ ಎಷ್ಟು ದಪ್ಪ ದಪ್ಪ ಈರುಳ್ಳಿ ಬಂದಿದೆ ಅಂತ. ಹಾಗೆ ನೋಡೋಣ ಬನ್ನಿ ಫ್ರೆಂಡ್ಸ್, ಇನ್ನೂ ಏನೇನು ಬೆಲೆ ಇದೆ ಅಂತ. ಸ್ನೇಹಿತರೆ ಬನ್ನಿ ನೋಡಿ, ಇದು ಬಂದ್ಬಿಟ್ಟು ಬೆಂಡೆಕಾಯಿ ಗಿಡ. ಇದು ಬೆಂಡೆಕಾಯಿ ಗಿಡ ಬಂದ್ಬಿಟ್ಟು 1 ಮಂತ್ ಕ್ರಾಪಿಂದನೇ ಇದು ನಿಮಗೆ ಬೆಳೆ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನೀಗ ನಾವು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಸೊ ಇದರಿಂದ ನಾವು ಗೊಜ್ಜು ಸಾಂಬಾರು ಮಾಡ್ಕೊಂಡು ತಿನ್ನೋದ್ರಿಂದ ಸಖತ್ ಟೇಸ್ಟ್ ಬರುತ್ತೆ. Because ಯಾವುದು ಕೆಮಿಕಲ್ ಇದಕ್ಕೆ ಯೂಸ್ ಮಾಡಿಲ್ಲ, ನ್ಯಾಚುರಲ್ಲಾಗಿ ಬೆಳ್ಕೊಂಡಿರುವಂಥದ್ದು. ತಮ್ಮನೇಲಿ ಬೇಕು ಅಂತ
ನೋಡಿ ಫ್ರೆಂಡ್ಸ್, ಗಣೇಶ ಹಬ್ಬಕ್ಕಂತ ಹೇಳ್ಬಿಟ್ಟು ನಾನು ನಮ್ಮ ಹಸ್ಬೆಂಡ್ ಅವ್ರ ಊರಿಗೆ ಬಂದಿದ್ರೆ ನಮ್ಮ ನಾದಿನಿ ಮಕ್ಕಳು ಹೊಲದಲ್ಲಿ ಎಷ್ಟೆಲ್ಲ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾನೆ. ಅದರಲ್ಲೂ ಈ ಕುಳ್ಳ ನನ್ನ ಮಗ ನೋಡಿ ಎಷ್ಟು ಕೆಲಸ ಮಾಡ್ತಾವನೆ ಹೊಲದಲ್ಲಿ. ನೆಕ್ಸ್ಟ್ ಫ್ಯೂಚರ್ ಅಪ್ಕಮಿಂಗ್ ರೈತ ಇವನೇ. ನೋಡಿ ಫ್ರೆಂಡ್ಸ್, ಮುಲ್ಲಂಗಿ ಹಾಕಿದೀವಿ ನಮ್ಮ ಹೊಲದಲ್ಲಿ. ಇದು ಎಷ್ಟು ತಿಂಗಳು ಕ್ರಾಪ್ ಅಂತ ಗೊತ್ತಾ? 3 ತಿಂಗಳು ಕ್ರಾಪು. ಸೊ ಇದಾಗಲೇ ಬಂದಿದೆ. ಇದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ ಪಿಂಜಿಕಾಯಿ, ಅದಕ್ಕೆ ಇದನ್ನು ಕಿತ್ತಿಲ್ಲ. ಚೆನ್ನಾಗಿ ಬೆಳೆದಿರೋದು ಮಾತ್ರ ಕಿತ್ಕೋತಾ ಇದ್ದೀವಿ. So at the end of the video ನಿಮಗೆ ತೋರಿಸ್ತೀನಿ ನಾನು ನಮ್ಮ ಹೊಲದಲ್ಲಿ ಏನೇನು ಕಿತ್ಕೊಂಡು ಹೋಗಿದ್ದೀವಿ ಬೆಂಗಳೂರಿಗೆ ಅಂತ ಹೇಳ್ಬಿಟ್ಟು. ನೋಡಿ ನೋಡಿ, ಇಷ್ಟು ಇವಾಗ ನಮ್ಮ ಹೊಲದಿಂದ ಕಿತ್ಕೊಂಡಿದ್ದು ಬೆಂಗಳೂರಿಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಕೊನೆಗೆ ನಾನು ತೋರಿಸ್ಕೊಡ್ತೀನಿ ಏನೇನು ತರಕಾರಿ ನಾವು ನಮ್ಮೂರಿಂದ ನಾವು ಬೆಂಗಳೂರಿಗೆ ತೊಗೊಂಡೋಗಿದ್ದೀವಿ ಅಂತ. ನೋಡಿ ಫ್ರೆಂಡ್ಸ್, ಇದು ಬಂದು ಕಡಲೆಬೀಜ ಗಿಡ. ಸೊ ಇದು ಆ್ಯಕ್ಚುಲಿ ಬಂದು 5 ಮಂತ್ಸ್ ಕ್ರಾಪು. ಕರೆಕ್ಟಾಗಿ ದೀಪಾವಳಿ ಅಕ್ಟೋಬರಲ್ಲಿ ಬರುತ್ತೆ ಈ ಸಲ. ಸೊ ನವೆಂಬರ್ ಮಂತಿಗೆ ಇದು ನಾವು ಬರೋಷ್ಟರಲ್ಲಿ ಕಡಲೆ ಬೀಜ ಎಲ್ಲ ಬಂದಿರುತ್ತೆ. ಸೊ ಆಗ ಬಂದಾಗ ಖಂಡಿತವಾಗ್ಲೂ ನಾನು ಇದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಹೇಗೆ ಬಂದಿದೆ ಕಡಲೆ ಬೀಜ, ಎಷ್ಟು ಟೇಸ್ಟಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಿಮಗೆ ಇಲ್ಲಿ ಕಡಲೆ ಬೀಜ ಗಿಡದಲ್ಲಿ ಈ ಯೆಲ್ಲೋ ಕಲರ್ ಹೂವು ಕಾಣಿಸ್ತಿರ್ಬೋದು ಅಲ್ವಾ? ಈ ಯೆಲ್ಲೋ ಕಲರ್ ಹೂವು ಬಂದರೆ ಸೊ ಬೀಜ ಉತ್ಪಾದನೆ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಇದು ನಮಗೊಂದು ಸನ್ನೆ ಥರ ಅಷ್ಟೆ. ನೋಡಿ ಫ್ರೆಂಡ್ಸ್, ಇದು ಕಂಪ್ಲೀಟಾಗಿ ತೊಗರಿಬೇಳೆ ಗಿಡ. ಸೊ ಇದು ಬಂದ್ಬಿಟ್ಟು 6 ಮಂತ್ ಕ್ರಾಪು. ಇನ್ನು ಜನವರಿ ಫೆಬ್ರವರಿಗೆ ಇದನ್ನು ನಾವು ಕಟ್ ಮಾಡ್ಕೋತೀವಿ. ತೊಗರಿಬೇಳೆ ಅಂಗಡಿಯಲ್ಲಿ ತೊಗೊಳೋದಕ್ಕಿಂತ ಯಾರ್ದಾದ್ರೂ ಜಮೀನಿದ್ರೆ ಇದನ್ನು ಬೆಳೆದು ತಿನ್ನಿ, ತುಂಬಾ ಸಖತ್ತಾಗಿ ಟೇಸ್ಟಾಗಿರುತ್ತೆ. ತೊಗರಿಬೇಳೆ ಬೆಳೆದು ತಿನ್ನೋವಷ್ಟು ಟೇಸ್ಟು ಬೇರೆ ಯಾವುದಕ್ಕೂ ಚೆನ್ನಾಗಿರಲ್ಲ. ಅಂಗಡಿಯಲ್ಲಿ ತೊಗೊಳೋದಕ್ಕಿಂತ ನೀವು ಈ ಥರ ಬೆಳೆದು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ತೊಗರಿಬೇಳೆ ಅಂತೂ ತುಂಬಾ ಸಖತ್ತಾಗಿರುತ್ತೆ. ತೊಗರಿಬೇಳೆಲಿ ನುಗ್ಗೆಕಾಯಿ ಸಾಂಬಾರು ಮಾಡ್ಕೊಂಡು ತಿಂದರೆ ಇನ್ನೂ ಸಖತ್ ಟೇಸ್ಟ್ ಇರುತ್ತೆ.
ನೋಡಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ಲಾಸ್ಟ್ ಟೈಮ್ ನಿಮಗೆ 20 ದಿವಸದ ಕ್ರಾಪ್ ತೋರಿಸಿದ್ದೆ. ಸೊ ಇದು ಈಗ ಎಲ್ಲ ಚೆನ್ನಾಗಿ ಹೈಟಾಗಿ ಬೆಳೆದಿದೆ. ಇದು ಬಂದ್ಬಿಟ್ಟು ಇನ್ನು ನೆಕ್ಸ್ಟ್ 1.5 ತಿಂಗಳು ಇಲ್ಲ 2 ತಿಂಗಳಿಗೆ ಕ್ರಾಪ್ ಕಟಿಂಗ್ಗೆ ರೆಡಿ ಇರುತ್ತೆ. ಈಗ ಹಾಲು ಬಿಟ್ಕೊಂಡಿದೆ ಇದರಲ್ಲಿ. ಸೊ ನೋಡಿ ಸ್ನೇಹಿತರೆ, ಈ ರೀತಿ ಇದೆ ಎಲ್ಲ ಕಂಪ್ಲೀಟ್ ಕ್ರಾಪು. ನೋಡ್ತಾ ಇದ್ದೀರಲ್ಲ ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ನಾಟಿ ನುಗ್ಗೆಕಾಯಿ. ಸೊ ಇದು ಬಂದ್ಬಿಟ್ಟು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಸ್ನೇಹಿತರೆ. ಇದರಿಂದ ಸೊಪ್ಪಿಂದ ಸೊಪ್ಪು ಸಾಂಬಾರಾದರೂ ಮಾಡ್ಬೋದು, ಇಲ್ಲ ನುಗ್ಗೆಕಾಯಿ ತೊಗೊಂಡು ನುಗ್ಗೆಕಾಯಿ ಸಾಂಬಾರಾದ್ರೂ ಮಾಡ್ಕೋಬೋದು. ಇದು ಪಲ್ಯ ಮಾಡಿದ್ರೆ ಇನ್ನೂ ಸೂಪರಾಗಿ ಬರುತ್ತೆ. ಅದು ಹಿಂಗೆ ಹೊಸ್ತಾ ಇವೆ.
ಹಾಯ್.
ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ನಮ್ಮ ತೋಟದಲ್ಲಿ ನಾವು ಹಾಕ್ಕೊಂಡಿರೋ ಬಾಳೆ ಗಿಡ. ಸೊ ಇದು ನಾನು ನಾರ್ಮಲಿ ದೊಡ್ಡದು ಬಾಳೆಹಣ್ಣು. ಇದು ಬಂದ್ಬಿಟ್ಟು ಇನ್ನೂ ಚಿಕ್ಕ ಚಿಕ್ಕದು. ಇದು ಕ್ರಾಪ್ ಕಂಪ್ಲೀಟ್ ಆಗೋಕ್ಕೆ ಏನಿಲ್ಲ ಅಂತಂದರೂ ಒಂದು 4 ತಿಂಗಳು ಬೇಕು. ಸೊ ಫ್ಯೂಚರಲ್ಲಿ ಇದನ್ನು ಕೂಡ ಇನ್ನೊಂದು ಸತಿ ವೀಡಿಯೋ ಹಾಕಿ ತೋರಿಸ್ಕೊಡ್ತೀನಿ.